ತುಂಬ ಜನ ಕೇಳುವುದು ಯಾವಾಗ Malashri ಬೆಳಗುಂದಿ ಮತ್ತೊಮ್ಮೆ ಹಾಡನ್ನು ಶುರು ಮಾಡುತ್ತಾರೆ ಅಂದರೆ, ಯಾಕೆಂದರೆ Malashri ಅವರ ಕಂಠವೂ ಕೂಡ ಧ್ವನಿಯಲ್ಲಿಯೂ ಕೂಡ ಹಾಡುಗಳು ಚೆನ್ನಾಗಿ ಮೂಡಿ ಬರುತ್ತೆ. ಇತ್ತೀಚೆಗಷ್ಟೇ ಬುಲೆಟ್ ಮಾವ ಸಾಂಗಿಗೆ ಸ್ವಲ್ಪ ಸಾಂಗನ್ನು ಆಡಿರ್ತಾರೆ ಮತ್ತು ಕಾಣಿಸ್ಕೊಂಡಿರ್ತಾರೆ. ಸೊ ಅದು ಮಗು ಆದ ಮೇಲೆ ಕಮ್ಬ್ಯಾಕ್ ಮಾಡಿರುವಂಥದ್ದು. ಮತ್ತೊಮ್ಮೆ ಹಾಡಲಿದ್ದಾರೆ, ಅದ್ಭುತವಾದಂಥ ಸಾಂಗನ್ನು ಕಂಪೋಸ್ ಮಾಡ್ತಾ ಇದ್ದಾರೆ, Balu Belagundi ರೆಡಿ ಮಾಡ್ತಾ ಇದ್ದಾರೆ. ಸಾಹಿತ್ಯ ಎಲ್ಲವನ್ನೂ ಕೂಡ Balu Belagundi ಅವರೇ ಬರೆಯುವಂಥದ್ದು. ಉತ್ತಮವಾದಂಥ ಲಿರಿಕ್ಸ್ಗಳು ಕೂಡ ಇರ್ತವೆ. ಜಾನಪದ ಹಾಡುಗಳು Balu Belagundi ತುಂಬಾ ಎತ್ತಿದ ಕೈ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಸಾಕಷ್ಟು ಒಟ್ಟಿಗೆ ಪ್ರೋಗ್ರಾಮ್ಗಳು, ಒಟ್ಟಿಗೆ ಆರ್ಕೆಸ್ಟ್ರಾ, ಒಟ್ಟಿಗೆ ರೆಕಾರ್ಡಿಂಗ್ ಎಲ್ಲವನ್ನೂ ಕೂಡ ಮಾಡ್ತಾಯಿದ್ರು. Malashri ಅವರು ಕೂಡ ಸೂಪರಾಗಿ ಸಪೋರ್ಟ್ ಮಾಡ್ತಾರೆ. ಅವರು ಕೂಡ ಸಿಕ್ಕಾಪಟ್ಟೆ ಹಾಡುಗಳನ್ನು ಆಡಿದ್ದಾರೆ. ಎಕ್ಸ್ಪೀರಿಯನ್ಸ್ ಮತ್ತು ತುಂಬಾ ಫ್ಯಾನ್ ಫಾಲೋವಿಂಗ್ ಕ್ರೇಜ್ Malashri ಅವ್ರಿಗೂ ಕೂಡ ಇದೆ. ಈಗ ಸ್ವಲ್ಪ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ, ಮಗುವನ್ನು ನೋಡ್ಕೊಳ್ಳೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಹೀಗಾಗಿ ನೆಕ್ಸ್ಟ್ ಅಂದರೆ ಇನ್ನು ಒಂದು ವರ್ಷದ ಬಳಿಕ ಅಥವಾ ಒಂದು ವರ್ಷದ ಒಳಗೇನೆ ಹೇಳೋಕ್ಕಾಗಲ್ಲ, ಚಾನ್ಸ್ ಸಿಕ್ಕರೆ ಖಂಡಿತವಾಗಿಯೂ ಕೂಡ ಒಂದು ಒಳ್ಳೆ ಹಾಡನ್ನು ರಚನೆ ಮಾಡಿದ್ರೆ Balu Belagundi ಅವರು Malashri ಅವ್ರ ಕೈಯಲ್ಲಿ ಮತ್ತೊಮ್ಮೆ ಆಡಿಸ್ತಾರೆ. ಅದನ್ನು ಜನತೆ ಕೂಡ ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸೊ ನಿಮಗೂ ಕೂಡ ಈ ಒಂದು Malashri ಬೆಳಗುಂದಿ ಮತ್ತು Balu Belagundi ಅವರು ಇಷ್ಟನ ಜೋಡಿ ನಿಮಗೆ ಇಷ್ಟನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ.